ಬಹುಶಃ ಎಲ್ಲ ಜಗತ್ತಿನಲ್ಲಿ ಪಾಪ ಕರ್ಮದ ಲೆಕ್ಕವನ್ನ ಕೇಳಾಕ ಹೊಸ್ತಾದ ಹುಟ್ಟಿ ಬರ್ತಾನಂತ ಹೇಳ್ಯಾರ. ನಿರ್ಮಲವಾಗಿರ್ರಿ ಅಂತ ಹೇಳ್ಯಾರ. ತಪ್ಪು ಮಾಡಿದವ್ರನ್ನ ಹಣಿಕಿತ್ ಕೇಳ್ತೀನಿ, ಸುಳ್ಳು ಹೇಳೋರ್ನ ಕಿವಿ ಹಳ್ಳ ಹಚ್ ಕೇಳ್ತೀನಿ. ನಮ್ಮ ನಿಮ್ಮೆಲ್ಲರ ಲೆಕ್ಕವನ್ನ ಕೇಳಾಕ ಹೊಸ್ತಾದ ಹುಟ್ಟಿ ಬರ್ತಾನ. ಅದಕ್ಕ ದೇವರ ಯಾವ ರೂಪದಲ್ಲಿ ಬರ್ತಾನೋ ಗೊತ್ತಿಲ್ಲ. ಹಾರೂರಿಗೆ ಹರನಾಗಿ, ಕುರುಬನಿಗೆ ಬೀರನಾಗಿ, ಮುಸಲರಿಗೆ ಬೀರನಾಗಿ ಬರ್ತೀನಿ, ನನ್ನ ಕೂನ ಹಿಡ್ರು ಮಕ್ಕಳ್ರಿ ಅಂತ ಹೇಳ್ಯಾರ ಇವತ್ತು ಬಬಲಾದೇಶರು. ಯಾರೋ ಬಲ್ಲಿದ ಶರಣರು, ಬಲ್ಲಿದವರು ಸದಾಶಿವಪ್ಪನನ್ನ ಕೇಳಿದ್ರು, ಏನ್ರಿ ಪರಮ ಪೂಜ್ಯರೇ, ಜಗತ್ತಿಗೆ ಮಕ್ಕಳ ಕೊಟ್ರಿ, ಗಂಡಸಗ ಮಕ್ಕಳ ಕೊಟ್ರಿ, ಆದ್ರ ನಿಮ್ಗ ಮಕ್ಕಳಿಲ್ಲಲ್ರಿ ಅಂದ್ರಂತ. ಅವಾಗ ಹೇಳಿದ್ರಂತ, ಜಗತ್ತಿನಲ್ಲಿ ಎಷ್ಟು ಜೀವರಾಶಿಗಳದಾವು, ಎಷ್ಟು ಸದಾಶಿವಪ್ಪನ ಭಕ್ತರದಾರಲ್ಲ, ಸಾಕ್ಷಾತ್ ಸದಾಶಿವಪ್ಪನ ಮಕ್ಕಳನ್ನ ಅಂತ ಹೇಳಿದಂತ ಸದಾಶಿವಪ್ಪ. ಅಂತ ಒಂದು ಪವಾಡ ಪುರುಷರವರ ಜಾತ್ರೆಯನ್ನ ನೀವು ವಿಜೃಂಭಣೆಯಿಂದ ಮಾಡಾಕತ್ತೀರಿ ಇವತ್ತು. ಒಂದು ನೆನಪಿರ್ಲಿ, ಬಬಲಾದಿಯ ಕಾಲಜ್ಞಾನದ ಪ್ರಕಾರ ಮಳೆ ಸಾಧಾರಣ, ಮಳೆ ಸಾಧಾರಣ, ಶಿಶುಗಳಿಗೆ ರೋಗ ಬಾಧೆ, ಬೆಳೆಗಳಿಗೆ ರೋಗ ಬಾಧೆ, ಉತ್ತಮರ ಮಹಾನರ ಯೋಗ ಅಳಿಯುವುದು ಅಂತ ಬಬಲಾದಿಯ ಮಾರ್ಚದಲ್ಲಿ ನಡೆದಂತ ಜಾತ್ರೆಯಲ್ಲಿ ಸಾರಲಾಗಿತ್ತು. ಉತ್ತಮರ ಮಹಾನರ ಯೋಗ ಅಳಿಯುವುದು, ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳಿಯಿರನ್ನ ಅಂತ ಹೇಳಿದ್ರು. ನೈಸರ್ಗಿಕ ವಿಕೋಪಗಳು, ಭೂಕಂಪ, ಭೂಕುಸಿತ, ಅಗ್ನಿ ಅವಘಡ, ನೆರೆ ಹಾವಳಿ ಸಾಕಷ್ಟು ಒತ್ತಡದಿಂದ ಬರಾಕತ್ತೈತಿ ಇವತ್ತು. ನೀವು ನೋಡಾಕತ್ತೀರಿ ಇವತ್ತು. ನಮ್ಮಲ್ಲಿ ಮಳೆ ಸಾಧಾರಣ ಐತೆ, ಕೃಷ್ಣಾ ನದಿಗೆ ನೀರು ಸಾಕಷ್ಟು, ಮಹಾರಾಷ್ಟ್ರದಲ್ಲಿ ಮಳೆ ಆಗಿರುವುದರಿಂದ ಇವತ್ತು ನೆರೆ ಹಾವಳಿ ಹೆಚ್ಚಾಗೈತಿ. ಬಬಲಾದಿ ಶರಣರು ಸಾರಿದ ಪ್ರಕಾರ ಭಯೋತ್ಪಾದನೆ, ನೈಸರ್ಗಿಕ ವಿಕೋಪಗಳ ಹೊಸ ಸುಳಿವು ತಿಳಿಯಿರನ್ನ ಅಂತ ಇದ್ರು. ಯಾರಿಗೂ ಊಹೆ ಇರ್ಲಿಲ್ಲ ಇಂತಹದೊಂದು ನೆರೆ ಹಾವಳಿ ಬರ್ತಂತೇಳಿ, ಹೊಸ ಸುಳಿವು ತಿಳಿಯಿರನ್ನ ಅಂತೇಳಿ ಬಬಲಾದಿ ಶರಣರು ಸಾರಿಗಿದ್ರು. ಇವತ್ತು ಸಾಕಷ್ಟು ತೊಂದರೆಗಳು ಆಗತ್ತ. ಆದ್ರ ಒಂದು ಈ ಮರೆಗುದ್ದಿ ಗ್ರಾಮದಲ್ಲಿ ಹೆಮ್ಮೆ ಅನಿಸ್ತೈತಿ. ನಿಮ್ಮ ಈ ಮರೆಗುದ್ದಿ ಗ್ರಾಮದಲ್ಲಿ ಭಕ್ತಿ ಭಾವದ ಬಗ್ಗೆ ಯಾವುದೂ ಕೊರತೆ ಇಲ್ಲ ಅನ್ನಕ ಒಂದು ಉದಾಹರಣೆ ಯಾವ್ದಪ್ಪ ಅಂದ್ರ ಈ ಮರೆಗುದ್ದಿ ಗ್ರಾಮ. ಯಾಕಂತಂದ್ರ ನಿಮ್ಮ ಪ್ರೀತಿ, ವಿಶ್ವಾಸ, ಭಕ್ತಿಯಿಂದ ಇಂಥ ದೇವರ ಧ್ಯಾನ, ಸಾಕ್ಷಾತ್ ಸದಾಶಿವಪ್ಪನ ಧ್ಯಾನ, ಸಾಕ್ಷಾತ್ ಚಂದ್ರವ ತಾಯಿಯ ಧ್ಯಾನ, ಸಾಕ್ಷಾತ್ ಚಿಕ್ಕಯ್ಯನ ಧ್ಯಾನ ಯಾರು ಮಾಡ್ಕೊತ ಹೋಗ್ತೀರಿ, ಒಟ್ಟರು ಧನ್ಯ ಧನ್ಯ ಆಗಿ ಹೋಗ್ತೀರಿ ಅಂತ ಹೇಳಿ ಸದಾಶಿವ ಮುತ್ತೆ.